ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೆಣ್ಮಕ್ಳು ಹೇಗೆ ಬೆಡ್ಶೀಟು ದಿಂಬನ್ನೆಲ್ಲ ಕೊಡವಿ ಎತ್ತಾಕ್ತಾರೋ ಅದೇ ಥರನೇ ನಮ್ಮ ಮನೆಯಲ್ಲೂ ಅದೇ ಕೆಲಸ ಪ್ರಾರಂಭ ಮಾಡಿದ್ದೀನಿ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಹಾಗೆ ಸ್ನೇಹಿತರೆ, ಬೆಡ್ಶೀಟ್ನೆಲ್ಲ ತೆಗೆದಾದ್ಮೇಲೆ ಹಾಸಿಗೆನ ಸ್ವಲ್ಪ ಒದ್ದೆ ಬಟ್ಟೆ ಮಾಡ್ಕೊಂಡು ಒರೆಸ್ತಾ ಇದ್ದೀನಿ, ಧೂಳೆಲ್ಲ ಚೆನ್ನಾಗಿ ಕ್ಲೀನಾಗಿ ಹೋಗಲಿ ಅಂತ. ಯಾಕೆಂದರೆ ಮಗನಿಗೆ ಬೇಗ ಮೂಗು ಇನ್ಫೆಕ್ಷನ್ ಆಗಿಬಿಡುತ್ತೆ, ಅಕ್ಷಿ ಅಕ್ಷಿ ಅನ್ನೋದಕ್ಕೆ ಶುರು ಮಾಡ್ತಾನೆ. ಆ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತೀನಿ. ಹಾಗೆಯೇ ಪ್ರತಿಯೊಬ್ಬ ಹೆಣ್ಮಕ್ಳು ಬೆಳಗ್ಗೆ ಎದ್ದ ತಕ್ಷಣ ಏನು ಕೆಲಸ ಮಾಡ್ತಾರೋ ಬಿಡ್ತಾರೋ ಇಡೀ ಮನೆ ಕ್ಲೀನಾಗಿರಬೇಕು ಅಂತ ಬಯಸ್ತಾರೆ. ಅದರಲ್ಲೂ ವಾರದ ದಿನಗಳಲ್ಲಂತೂ ತುಂಬಾ ಕಷ್ಟ ಇದನ್ನೆಲ್ಲ ಮೇಂಟೈನ್ ಮಾಡೋದು. ಗುರುವಾರ ನಾನು ಇಷ್ಟಪಟ್ಟ ನನ್ನ ಗುರುಗಳ ವಾರ. ಸ್ವಲ್ಪ ಪೂಜೆ ಸಾಮಾನು ಪೂಜೆ ಎಲ್ಲ ಇದೆ, ತುಂಬ ಕಷ್ಟ ಆಗುತ್ತೆ ಎಲ್ಲ ವೀಡಿಯೋ ಮಾಡ್ಕೊಂಡೆಲ್ಲ ಮಾಡೋದು. ಆದರೆ ನಾನು ಇವತ್ತು ಪೂಜೆ ವಿಡಿಯೋ ಏನೂ ಹಾಕ್ತಾಯಿಲ್ಲ. ಪೂಜೆ ವಿಡಿಯೋ ಹಾಕ್ತಾಯಿದ್ರೆ ನನಗೆ ಕಷ್ಟ ಆಗುತ್ತೆ. ಮೊಬೈಲ್ ಮೇಲೆ ಜ್ಞಾನ ಇರುತ್ತೆ, ಶ್ಲೋಕಗಳು ಹೇಳ್ಕೊಳ್ತಾ ಇರ್ತೀನಿ, ಎಲ್ಲ ತಪ್ಪಾಗ್ಬಿಡುತ್ತೋ ಅನ್ನೋ ಭಯ ಇರುತ್ತೆ. ಹಾಗಾಗಿ ಇವತ್ತೇನೂ ಪೂಜೆ ವಿಡಿಯೋ ಹಾಕ್ತಾಯಿಲ್ಲ. ಮಾಮೂಲಿ ನಾರ್ಮಲಾಗಿ ಕಷಾಯ ಮತ್ತು ಇವತ್ತು ದೋಸೆ, ಸೋಯಾ ಚಂಕ್ಸ್ ಇದನ್ನು ಪಲ್ಯ ಮಾಡಿದ್ದೀನಿ ಗೊಜ್ಜು ರೀತಿ, ಅದು ಎಲ್ಲ ತೋರಿಸ್ತೀನಿ. ಹಾಗೆಯೇ ಸ್ನೇಹಿತರೆ, ಶ್ಲೋಕಗಳನ್ನು ಹೇಳ್ಕೋಬೇಕಾದ್ರೆ, ನಾವು ಯಾವುದೇ ಒಂದು ಶ್ಲೋಕಗಳನ್ನು ಹೇಳ್ಕೋಬೇಕಾದ್ರೆ ಒಂದು ಚೂರು ತಪ್ಪಾದರೂ ಕಷ್ಟ. ಇವಾಗ ನನ್ನಲ್ಲಿ ಕೆಲವೊಂದು ಶ್ಲೋಕಗಳನ್ನ ನಾನು ಯಾವಾಗಲೂ ಗುನುಗ್ತಾ ಇರ್ತೀನಿ. ದಿನದ 24 ಗಂಟೆ ನನಗೆ ಯಾವಾಗ ಎಚ್ಚರ ಮಲಗಿರ್ತೀನಲ್ವ, ಆ ಎಚ್ಚರ ಆದಾಗ ತನ್ನ ತಾನೇ ಬರ್ತಾ ಇರುತ್ತೆ ಬಾಯಿಂದ. ಅದು ಹೆಂಗೆ ಏನೂ ಗೊತ್ತಿಲ್ಲ. ನಾನು ಚಿಕ್ಕವಳಾಗಿದ್ದಾಗಂತೂ ನಾನು ಕಲ್ತಿಲ್ಲ. ಇನ್ನು ನನ್ನ ಅಪ್ಪ ಅಮ್ಮ ಅಂತೂ ನಮಗೆ ಹೇಳ್ಕೊಟ್ಟೇ ಇಲ್ಲ ಬಿಡಿ, ಯಾಕೆಂದರೆ ಅವ್ರ ಮುಖನೇ ನಾನು ನೋಡಿಲ್ಲ. ಇನ್ನು ಅಜ್ಜಿ ತಾತ ಏನು ಅಷ್ಟಾಗಿ ದೇವರ ಪೂಜೆಯನ್ನು ಮಾಡೋದಿಲ್ಲ. ಅದೇ ಹೇಗೆ ಬಂತೋ ಗೊತ್ತಿಲ್ಲ, ಎಲ್ಲ ಗುರುವಿನ ಆಶೀರ್ವಾದ ಅಂದ್ಕೊಳ್ತೀನಿ. ನಾನು ಸಾಮಾನ್ಯವಾಗಿ ಮಾತು ಬರದೇ ಇರುವಂತಹ ಟೈಮಲ್ಲಿ, ಅಂದರೆ ನಾನು ತುಂಬ ಚಿಕ್ಕವಳಾದಾಗಲೇ ದೇವ್ರ ಹತ್ರ ಏನಾದರೂ ಹಾಡುಗಳು ಬರ್ತಾಯಿದ್ರೆ ಗುನುಗ್ತಾ ಇದ್ನಂತೆ. ಹಿಂಗೆ ತುಂಬ ಭಯ ಭಕ್ತಿಯಿಂದ ದೇವ್ರ ಪೂಜೆ ಮಾಡ್ತಾಳೆ ಇವಳು ಅಂತ ಹೇಳ್ತಿದ್ರಂತೆ. ಆದರೆ ನಾನು ಭಯ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಬರದೇ ಇದ್ರೂ ಶ್ಲೋಕಗಳಂತೂ ಯಾವಾಗಲೂ ಬಾಯಲ್ಲಿ ಇದ್ದೇ ಇರುತ್ತೆ, ಯಾವುದಾದ್ರೂ ಗುನುಗ್ತಾನೆ ಇರ್ತೀನಿ. ಸಾಮಾನ್ಯವಾಗಿ ಅದು ಅಭ್ಯಾಸ ಆಗ್ಬಿಡ್ತು ಅಂದರೆ ಕೂತಿರಲಿ, ನಿಂತಿರಲಿ, ಮಲಗಿರಲಿ, ಸ್ನಾನ ಮಾಡ್ತಾ ಇರಲಿ, ಎಲ್ಲೇ ನಡ್ಕೊಂಡು ಹೋಗ್ತಾ ಇರಲಿ, TV ನೋಡ್ತಾ ಇರಲಿ, ಮೊಬೈಲ್ ನೋಡ್ತಾ ಇರಲಿ, ತನ್ನ ತಾನೇ ಬಂದ್ಬಿಡುತ್ತೆ ಕೆಲವೊಂದು ಶ್ಲೋಕಗಳು. ಭಯ ಆದಾಗ ಗಾಯತ್ರಿ ಮಂತ್ರ ಹೇಳ್ಕೊಳ್ತೀನಿ. ಸಾಮಾನ್ಯವಾಗಿ ನನ್ನ ಗುರುಗಳ ಸ್ತೋತ್ರ, ಆಮೇಲೆ ವಾಸುದೇವ ಅವ್ರದ್ದು, ಶ್ರೀಕೃಷ್ಣ ಪರಮಾತ್ಮ ಅವರ ತಂದೆಯವ್ರದ್ದು, ಅವ್ರದ್ದು, ಈ ರೀತಿಯಾಗಿ ಪ್ರತಿಯೊಂದು ಶ್ಲೋಕಗಳನ್ನ ಹೇಳ್ತಾ ಹೋದರೆ ಒಂದು ನಮ್ಮ ಧೈರ್ಯ ಬರುತ್ತೆ, ಇನ್ನೊಂದು ನಮ್ಮ ಮಾಡೋ ಕೆಲಸಗಳಲ್ಲಿ ಸಕ್ಸಸ್ ಕಾಣ್ತೀವಿ, ನಮ್ಮ ಕರ್ಮಗಳು ಕಳೆಯುತ್ತೆ ಅಂತ ಅನ್ನೋದೊಂದಿದು ನಂಬಿಕೆ. ಅದು ನಿಜ ಕೂಡ ಹೌದು. ಹಾಗೆ ಕೆಲವರಲ್ಲಿ ಇರುತ್ತೆ ಶ್ಲೋಕಗಳು ಹೇಳ್ಬೇಕಾದ್ರೆ ಎಲ್ಲಿ ತಪ್ಪಾಗ್ಬಿಡುತ್ತೋ, ಅಥವಾ ಓದೋಕ್ಕೆ ಬರೋದಿಲ್ಲ ನನಗೆ, ಅಥವಾ ಶ್ಲೋಕಗಳು ಹೇಳ್ಬೇಕಾದ್ರೆ ನಾನು ಎಲ್ಲಿ ಅಕಸ್ಮಾತ್ ಏನಾದ್ರು ತಪ್ಪಾದರೆ ನಾನೆಲ್ಲಿ ಕರ್ಮಗಳು ಅನುಭವಿಸ್ತೀನೋ ಅಂತ ಏನಾದ್ರು ಭಯ ಇರೋರು, ತಲೆನೇ ಕೆಡಿಸ್ಕೋಬೇಡಿ. ಯಾವ ದೇವರಿಗೆ ಸಲ್ಲುತ್ತೋ, ಯಾವ ದೇವಿಯನ್ನು ಪೂಜೆ ಮಾಡ್ತಾರೋ, ಯಾವ ದೇವರನ್ನು ಪೂಜೆ ಮಾಡ್ತಾರೋ ಆ ದೇವರನ್ನ ಹೆಸರಲ್ಲಿ ಹೇಳಿ ನೀವು ಪೂಜೆಯನ್ನು, ಈಗ ಅಷ್ಟೋತ್ತರ ಶತಮಾನಾವಳಿ ಅಂತ ಏನೋ ಹೇಳ್ತೀವಿ, ಅದನ್ನು ನೀವು ಮಾಡಿ ಮುಗಿಸ್ಕೋಬೋದು. ಈಗ ನಾನು ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ, ವರಮಹಾಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ ಎಲ್ಲನೂ ಹೇಳೋಕ್ಕಾಗೋದಿಲ್ಲ, ತಪ್ಪುಗಳಾಗುತ್ತೆ ಅಂತ ಭಯ. ಅದಕ್ಕೆ ನಾನೇನು ಹೇಳ್ತೀನಿ, ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ಶ್ರೀ ವರಮಹಾಲಕ್ಷ್ಮಿ ನಮೋಸ್ತುತಿ ಅಂತ ಹೇಳ್ಕೊಳ್ತೀನಿ. ಇಲ್ಲ ಅಂತಂದರೆ ಓಂ ನಮೋ ಭಗವತೆ ವರಮಹಾಲಕ್ಷ್ಮಿಯೇ ನಮಃ, ಇಲ್ಲ ಅಂದರೆ ಓಂ ನಮೋ ಭಗವತಿ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಳ್ತೀನಿ. ಈ ರೀತಿ 101 ಸಲ ಹೇಳ್ಕೊಂಡು ನನ್ನ 101 ನನ್ನ ಶತಮಾನವಳಿ ಅಮ್ಮನವ್ರದ್ದು ಏನಿರುತ್ತೆ ಅದನ್ನು ಮುಗಿಸ್ಕೊಳ್ತೀನಿ. ಪ್ರತಿಯೊಂದು ದೇವ್ರದುಗಳದ್ದು ನಾನು ಹಾಗೆ ಮಾಡೋದು, ನಾನು ಪೂಜೆ ಮಾಡಬೇಕಾದ್ರೆ. ಹಾಗೆ ಸ್ನೇಹಿತರೆ, ಯಾರೇ ಆದ್ರೂ ಪ್ರೈಸ್ ಬಂದಿರಲಿ ಅಥವಾ ಎಲ್ಲೋ ತೀರ್ಥ ಸ್ಥಳಗಳಿಗೆ ಹೋಗಿ ದೇವ್ರ ಫೋಟೋ ತಂದು ಕೊಟ್ಟಿದ್ದಾರೆ, ವಿಗ್ರಹ ತಂದು ಕೊಟ್ಟಿದ್ದಾರೆ, ಪ್ರೈಸಿಂದ ವಿಗ್ರಹ ಬಂದಿದೆ, ಇವಾಗೆಲ್ಲ ಸರ್ವೇ ಸಾಮಾನ್ಯ ಎಲ್ಲ ಕಡೆನೂ ಹಾಗೆ ಮಾಡ್ತಾರೆ. ದೇವರು ಒಂದು ಯಾವುದೋ ಒಂದು ವಿಗ್ರಹ ಕೊಟ್ಬಿಡೋದು ಆ ಥರ ಮಾಡ್ತಾರೆ. ಆ ರೀತಿ ಏನಾರು ಮಾಡೋದಿದ್ರೆ ಅದನ್ನು ತೊಗೊಂಡು ಬಂದು ಮನೇನೇನಾರ ಪೂಜೆ ಮಾಡ್ತಾ ಇದ್ದರೆ ನೀವು ತೊಂದರೆಗಳಂತೂ ಅನುಭವಿಸ್ತೀರಾ. ಯಾವುದೇ ಕಾರಣಕ್ಕೂ ಬೇರೆಯವರು ನಾನು ತೀರ್ಥ ಸ್ಥಳಕ್ಕೆ ಹೋಗಿದ್ದೀನಿ ಅಂತ ದೇವ್ರ ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ಕೊಟ್ಟರೆ ದಯವಿಟ್ಟು ಮನೆ ಒಳಗಡೆ ತೊಗೊಂಡು ಬಂದು ಪೂಜೆ ಮಾಡೋ ಕೆಲಸ ಮಾತ್ರ ಮಾಡಬೇಡಿ. ಅದನ್ನು ತಕ್ಷಣವೇ ತೊಗೊಂಡು ಹೋಗ್ಬಿಟ್ಟು ಬೇರೆ ಯಾವುದಾದ್ರು ಅರಳಿಕಟ್ಟೆ ಕೆಳಗಡೆ ದೇವಸ್ಥಾನಕ್ಕೆ ಕೊಟ್ಬಿಡಿ. ಕೆಲವರಲ್ಲಿ ಈ ಮಾಟ ಮಂತ್ರಗಳು ಅಥವಾ ತಮ್ಮ ಕಷ್ಟಗಳನ್ನು ಬೇರೆಯವ್ರಿಗೆ ಹೋಗಲಿ ಅಂತ ಅಥವಾ ನಮ್ಮ ಕಷ್ಟ ಎಲ್ಲ ಕಳೀಲಿ ಅಂತ ಕೆಲವೊಂದು ಫೋಟೋಗಳನ್ನ ವಿಗ್ರಹಗಳನ್ನ ಕೊಡ್ತಾರೆ. ಅರ್ಥ ಆಯ್ತಾ? ಆ ತಪ್ಪು ಕೆಲಸಗಳನ್ನು ಮಾಡ್ಕೋಬೇಡಿ. ಯಾರ್ಯಾರು ಹೇಗೆ ಹೇಗೆ ಇರ್ತಾರೋ ಗೊತ್ತಿಲ್ಲ, ಯಾಕೆಂದರೆ ಪ್ರತಿಯೊಬ್ಬರು ಒಳ್ಳೆ ಮನಸ್ಸಿರುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ ಅಲ್ವಾ? ಹಾಗೆಯೇ ದೇವರ ಹತ್ರ ನಾವು ವರವನ್ನು ಬೇಡುವಾಗ, ದೇವರ ಹತ್ರ ಕೋರಿಕೆ ಬೇಡಿಕೆಯನ್ನು ಇಡುವಾಗ ಎಚ್ಚರಿಕೆಯಿಂದ ಇಡಿ. ಯಾವುದೇ ದೇವರನ್ನಾದ್ರೂ ಒಂದು ಕೋರಿಕೆ ಒಂದೇ ಒಂದೇ ಸಲ ಇಡಬೇಕು ಹೊರತು ಒಂದು ದೇವರ ಹತ್ರ ಹೋದ್ಮೇಲೆ 10 ಕೋರಿಕೆಯನ್ನು ಇಡಬಾರ್ದು, ಖಂಡಿತ ನೆರವೇರೋದಿಲ್ಲ. ಯಾಕೆಂದರೆ 10 ಕೋರಿಕೆಯನ್ನು ಇಟ್ಟಾಗ 10 ಕೋರಿಕೆನೂ ಸತ್ಯ, ನ್ಯಾಯ, ಧರ್ಮವಾಗಿರಬೇಕು. ಇಲ್ಲ ಅಂತಂದರೆ ನಡೆಯೋದು ಕಷ್ಟ. ಜೊತೆಗೆ ಸತ್ಯವಾಗಿರೋದು ಸಹ ಕೆಲಸಗಳು ಸಾಸಿವೆ ಕಾಳಷ್ಟು ಜರುಗ್ತಾ ಇರುತ್ತೆ. ಆದರೆ ನೀವು ಕೇಳೋದೇನೋ, ನಾ ದೇವ್ರ ಹತ್ರ ಹೋಗಿ ಬಂದು ನನ್ನ ಕೆಲಸಗಳಾಗಲಿಲ್ಲ ಅಂತ. ಆದರೆ ನೀವು ಮಾಡಿರೋ ಕೆಲಸ ಏನು, 10 ಕೆಲಸಗಳನ್ನ ಹೇಳಿರ್ತೀರಿ. ಆ ದೇವ್ರಿಗೂ ಟೈಮ್ ಬೇಕಲ್ವ? ಆ ದೇವರು ಎಲ್ಲನೂ ಕೂಲಂಕುಷವಾಗಿ ಪರೀಕ್ಷೆ ಮಾಡಬೇಕಲ್ವ? ನಾನು ಎಲ್ಲೋ ಇಷ್ಟು ದೂರದಿಂದ ಬಂದಿದ್ದೀನಿ, ಇನ್ನೊಂದ್ಸಲ ನಾನು ಬರೋಕ್ಕಾಗೋದಿಲ್ಲ, ಅದಕ್ಕಾಗಿ ಒಂದೇ ಸಲ ನನ್ನ ಮಗಳಿಗೆ ಒಳ್ಳೇದು ಮಾಡು, ನನ್ನ ಮಗಳು ಮದುವೆ ಮಾಡಿಸ್ಕೊಡು, ನನ್ನ ಮಗಳಿಗೆ ಒಳ್ಳೆ ಅಳಿಯ ಸಿಗಲಿ, ಸಂಬಳ ಜಾಸ್ತಿ ಇರೋರು ಸಿಗಲಿ, ಗೌರ್ಮೆಂಟ್ ಕೆಲಸ ಸಿಗಲಿ, ಮನೆ ಇರಬೇಕು, ಅವ್ನಿಗೆ ಆಸ್ತಿ ಇರಬೇಕು, ಈ ರೀತಿ ನೀವು ಹಾಕೋ ಬದಲು ಒಂದೇ ಒಂದು ವರವನ್ನು ಕೇಳಿ, ನನ್ನ ಮಗನ್ನ ಮದುವೆ ಮಾಡಬೇಕು ಅಂತಿದ್ದೀನಿ, ನನ್ನ ಮನಸ್ಸಿನ ಇಚ್ಛೆ ಈ ಥರ ಇದೆ, ಅದಕ್ಕೆ ಸರಿ ಹೊಂದುವಂಥ ವರನ ಕರುಣಿಸುವಂಥ ಒಂದೇ ಒಂದು ವರವನ್ನು ಕೇಳಿ ನೀವು ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ ಅಂತಲೇ ಹೇಳ್ತೀನಿ.
ಆ ಒಂದು ವರ ಕೇಳಿದ್ಮೇಲೆ ಮತ್ತೊಂದು ವರನ ಕೇಳೋದಕ್ಕೆ ಹೋಗಬೇಡಿ, ಖಂಡಿತ ಅದು ನೆರವೇರೋದಿಲ್ಲ. ಖಂಡಿತ ದೇವರನ್ನು ಕೇಳಬೇಕಾದ್ರೆ ಆ ಥರ ಮಾಡಿ. ತೀರ್ಥ ಸ್ಥಳಗಳಿಗೆ ಹೋದಾಗ ಹಣ್ಣು ಕಾಯಿ ಪೂಜೆ ಮಾಡಬೇಡಿ, ಅದ್ರ ಬದಲಿಗೆ ಕಾಣಿಕೆ ಹುಂಡಿಗೆ ದುಡ್ಡನ್ನು ಹಾಕ್ಬಿಡಿ. ಯಾಕೆಂದರೆ ಹಣ್ಣು ಕಾಯಿ ಹಾಳಾಗುತ್ತೆ, ಮನೆಗೆ ತಗೊಂಡು ಬಂದು ಬಳಸೋ ತನಕ ಎಲ್ಲ ಬೂಸ್ಟ್ ಬಂದು ಹಾಳಾಗ್ಬಿಟ್ಟಿರುತ್ತೆ ಅಂತಲೇ ಹೇಳ್ತೀನಿ. ಜೊತೆಯಲ್ಲಿ ತೀರ್ಥ ಸ್ಥಳಗಳಿಗೆ ಹೋಗ್ಬೇಕಾದ್ರೆ ಕೈಯಲ್ಲಿರೋ ದಾರ, ಬಳೆ ಎಲ್ಲನೂ ದೇವರ ಒಂದು ಇದಕ್ಕೆ ಕಟ್ತೀರ, ಕಂಬಿಗಳಿಗೆ ಕಟ್ತೀರ. ಆ ತಪ್ಪು ಕೆಲಸ ಮಾಡಬೇಡಿ. ಹಾಗೆ ನಾವು ಉಟ್ಟಿರೋ ಬಟ್ಟೆನ ಬಿಸಾಕ್ ಬಂದರೆ ದರಿದ್ರ ಹೋಗುತ್ತೆ ಅಂತ ಹೇಳ್ತಾರಲ್ವಾ, ಹಾಗಾಗಿ ಎಷ್ಟೋ ಜನ ತೀರ್ಥ ಸ್ಥಳಗಳಲ್ಲಿ, ನದಿ ತೀರಗಳಲ್ಲಿ ಬಟ್ಟೆನ ಎಸ್ತಿರ್ತಾರೆ. ನೀವೇನಾರು ಆ ಥರ ಮಾಡಿದ್ರೆ ಕರ್ಮಗಳಂತೂ ಗ್ಯಾರಂಟಿ. ತೀರ್ಥ ಸ್ಥಳಗಳಲ್ಲಿ ಸ್ನಾನಕ್ಕೆ ಹೋಗ್ತಿರೋ ನೀರು ಮುಳುಗಕ್ಕೆ, ಆವಾಗ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಳ್ಳಿ. ಸುಸು ಮಾಡೋದು ಅವೆಲ್ಲ ನೀರೊಳಗಡೆ ಇಳಿದ ತಕ್ಷಣ ಶುರುವಾಗ್ಬಿಡುತ್ತೆ, ಅರ್ಜೆಂಟ್ ಆಗಿಬಿಡುತ್ತೆ. ಕೆಲವರಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ಅದು ನಮ್ಮ ದೇಹದ ಒಂದು ಪ್ರಕೃತಿ. ಅದು ನೀರೊಳಗಡೆ ಇಳಿದ ತಕ್ಷಣ ಸುಸು ಮಾಡಬೇಕು ಅನ್ಸಿದ್ರೆ ಕೆಲವರು ಅಲ್ಲೇ ಬಿಟ್ಬಿಡ್ತಾರೆ. ಹಾಗೇನೆ ಆ ರೀತಿ ತಪ್ಪು ಕೆಲಸ ಮಾಡಬೇಡಿ ಸ್ನೇಹಿತರೆ. ಎಷ್ಟೋ ಜನ ಪೂಜೆ ಮಾಡ್ತಿರ್ತಾರೆ, ದೇವರ ಒಂದು ಧ್ಯಾನ ಮಾಡ್ತಿರ್ತಾರೆ, ದೇವರ ಹೆಸರು ಹೇಳ್ಕೊಂಡು ತೀರ್ಥ ಅಂತ ಮನೆ ತಗೊಂಡೋಗ್ತಾರೆ ಅವಳೆ ನೀರನ್ನು. ಅದು ನೀವೇನು ಮಾಡ್ತೀರಾ, ಆ ತಪ್ಪು ಕೆಲಸ ಮಾಡಿದಾಗ ನಿಮಗೆ ಕರ್ಮಗಳು ಸುತ್ತಕೊಳ್ಳೋದು. ಅದೇ ಕಾರಣಕ್ಕೆ ನದಿ ತೀರದಲ್ಲಿ ಶೌಚಾಲಯಗಳನ್ನ ಕಟ್ಟಿಸಿರ್ತಾರೆ, ಇದನ್ನು ಬಳಕೆ ಮಾಡಿ ಅಂತ. ಸ್ನಾನಕ್ಕೂ ಮುನ್ನ ನೀವು ಹೋಗಿ ಅದನ್ನು ಮುಗಿಸ್ಕೊಬನ್ನಿ. ಒಂದು ಸಲ ನೀವು ಸ್ನಾನಕ್ಕೆ ಇಳಿದು ಅರ್ಜೆಂಟಾಗಿ ನೀವು ಅದನ್ನು ತಡ್ಕೊಂಡ್ರೆ ಮಾತ್ರ ನೆಕ್ಸ್ಟ್ ಸಲ ನಿಮ್ಗೆ ಆ ಥರ ಪ್ರಾಬ್ಲಮ್ ಆಗೋದೇ ಇಲ್ಲ ಅಂತ ಹೇಳ್ತೀನಿ. ಸೋಯಾ ಚಂಕ್ಸ್ನ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಸೋಯಾ ಚಂಕ್ಸ್ನ ಬಿಸಿ ನೀರಿಗೆ ಹಾಕಿ ಕುದಿಸ್ಕೊಂಡು ಅದನ್ನು ಹಿಂಡಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಅದಾದ ಮೇಲೆ ಈಗ ಒಲೆ ಮೇಲೆ ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ ಲವಂಗನ ಪುಡಿ ಮಾಡಿಕೊಂಡು ಅದನ್ನು ಹಾಕಿ, ಹಾಗೆಯೇ ಸ್ವಲ್ಪ ಸೋಂಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ ಹುರ್ಕೊಂಡು ಆದಮೇಲೆ ಈರುಳ್ಳಿ ಒಂದು 1-2 ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಹುರ್ಕೊಂಡು ಆಮೇಲೆ ಟೊಮೊಟೊನ ಹಾಕ್ಕೊಳ್ತೀನಿ. ಟೊಮೊಟೊ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನದ ಪುಡಿ, ಉಪ್ಪನ್ನು ಹಾಕ್ಕೊಂಡು ಟೊಮೊಟೊ ಬೇಯೋ ತನಕ ಹುರ್ಕೊಂಡು ಆದಮೇಲೆ ನಾನು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ, ಮಟನ್ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಬಾಡಿಸ್ಕೊಳ್ತೀನಿ ಎಣ್ಣೆಯಲ್ಲಿ. ಲೋ ಫ್ಲೇಮಲ್ಲೇ ಹುರ್ಕೊತೀನಿ ಅದನ್ನು, ಇಲ್ಲ ಸೀದೋಗ್ಬಿಡುತ್ತೆ. ಇದೆಲ್ಲ ಆದಮೇಲೆ ಕೊನೆಯದಾಗಿ ನಾನು ಸೋಯಾ ಚಂಕ್ಸ್ನ ಪುಡಿ ಮಾಡಿಟ್ಕೊಂಡಿರೋದನ್ನು ಸೇರಿಸ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ, ಬೇರೆ ಏನೂ ಹಾಕಿಲ್ಲ, ಬರೀ ತೆಂಗಿನಕಾಯಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡಿರ್ತೀನಿ. ಅದನ್ನು ಸೇರಿಸಿ ಉಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಕುದಿಸ್ತು ಅಂದರೆ ಸೋಯಾ ಚಂಕ್ಸ್ ಗೊಜ್ಜು ರೆಡಿಯಾಗಿರುತ್ತೆ. ದೋಸೆಗೆ, ಚಪಾತಿಗೆ, ಪೂರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಬೇಕಂದರೆ ಗರಂ ಮಸಾಲೆ ಹಾಕ್ಬೋದು. ನಾನು ಗರಂ ಮಸಾಲ ಮನೆಯಲ್ಲಿ ಯೂಸ್ ಮಾಡೋದಿಲ್ಲ, ಮಾಡಿದ್ರೆ ತಿನ್ನೋದಿಲ್ಲ. ಆ ಕಾರಣಕ್ಕೆ ಚಕ್ಕೆ ಲವಂಗನ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸೋಂಪು ಒಳ್ಳೆ ಟೇಸ್ಟ್ ಕೊಡುತ್ತೇನೆ, ಅದನ್ನು ಯೂಸ್ ಮಾಡಿ. ಬನ್ನಿ ದೇವರ ಬಗ್ಗೆ ಮಾತಾಡೋಣ. ದೇವರ ಹತ್ರ ಹರಕೆ ಕಟ್ಕೋಬೇಕಾದ್ರೆ ಒಂದೇ ಹರಕೆ, ಒಂದು ದೇವರಿಗೆ ಒಂದೇ ಹರಕೆಯನ್ನು ಕಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸಲ ಅದೇ ದೇವ್ರಿಗೆ ಹೋಗ್ತಿದ್ದಾಗ ಇನ್ನೂ ನೆಕ್ಸ್ಟ್ ಬೇಡಿಕೆಯನ್ನು ಇಡಿ.
ಅದೇ ಹರಕೆನ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗ್ಬೇಡಿ. ಬೇಡಿಕೆನ ಇಡಿ. ಅಪ್ಪ ಹೋದ್ಸಲ ಬಂದು ಹಿಂಗೆ ಕೇಳ್ಕೊಂಡಿದ್ದೆ, ಯಾಕೋ ಕರುಣೆ ತೋರಿಸ್ಲಿಲ್ಲ ತಂದೆ, ಅದ್ರ ಮೇಲೂ ಕರುಣೆ ತೋರಿಸು, ಇದ್ರ ಮೇಲೂ ಕರುಣೆ ತೋರಿಸು ಅಂದ್ಬಿಟ್ಟು ನೆಕ್ಸ್ಟ್ ಬೇಡಿಕೆನ ಇಡಿ. ಅಪರೂಪಕ್ಕೆ ಬಂದಿದ್ದೀನಿ ಅಂತ ಎಲ್ಲ ಬೇಡಿಕೆಗಳು, ಎಲ್ಲ ಕೋರಿಕೆಗಳನ್ನು ಖಂಡಿತ ಇಡೋದಕ್ಕೆ ಹೋಗಬೇಡಿ ನೀವು ಯಾವುದೇ ಆದ್ರೂ. ಆದರೆ ನೀವು ಬೇಡಿಕೆ ಕೋರಿಕೆನ ಇಡಬೇಕಾದ್ರೆ ನಾನು ದೇವ್ರಿಗೆ ಅದನ್ನು ಮಾಡಿಸ್ಕೊಡ್ತೀನಿ, ಇದನ್ನು ಮಾಡಿಸ್ಕೊಡ್ತೀನಿ, ಇದನ್ನು ಕೊಡ್ತೀನಿ ಅಂತ ಖಂಡಿತ ಬೇಡ್ಕೋಬೇಡಿ. ಯಾಕೆಂದರೆ ಕಷ್ಟದಲ್ಲಿರುವಾಗ ಹರಕೆ ಕಟ್ಕೋಬಾರ್ದಂತೆ, ಸುಖದಲ್ಲಿರ್ಬೇಕಾದ್ರೆ ಮಾತನ್ನು ಕೊಡಬಾರ್ದಂತೆ. ಆ ಕಾರಣಕ್ಕೆ ನಮಗೇನಾದ್ರೂ ನಾವು ಕಷ್ಟದಲ್ಲಿರುವಾಗ ನಾವು ಹರಕೆ ಕಟ್ಕೊಂಡಾಗ ಮರ್ತೋಗ್ಬಿಡುತ್ತಂತೆ ನಮಗೆ ಆ ಟೈಮಲ್ಲಿ. ನಮ್ಮೆಲ್ಲ ಆಸೆಗಳು ಈಡೇರಿದ ಮೇಲೆ ಖಂಡಿತ ಹರಕೆ ಮರ್ತೋಗ್ಬಿಡುತ್ತಂತೆ. ಅದ್ರ ಬದಲಿಗೆ ನೀವು ದೇವರೇ ಭಗವಂತ, ನಿನ್ನ ಸನ್ನಿಧಾನದಲ್ಲಿ ನಾನು ಈ ಬೇಡಿಕೆನ ಇಟ್ಟಿದ್ದೀನಿ, ಇದೆಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು ಅಂದರೆ ಮತ್ತೆ ನಿನ್ನ ಸನ್ನಿಧಾನಕ್ಕೆ ಬಂದಾಗ ನನ್ನ ಮನಸ್ಸಿಗೆ ಯಾವ ಸೇವೆಯನ್ನು ಮಾಡಬೇಕು ಅಂತ ಮಾಡಿಸ್ಕೋಬೇಕು ನನ್ನ ಕೈಯಲ್ಲಿ ಅಂತ ಇದೆಯೋ, ಅಥವಾ ನನ್ನ ಕೈಯಲ್ಲಿ ಯಾವ ಸೇವೆ ಮಾಡಿಸ್ಕೋಬೇಕು ಅಂತ ಇದೆಯೋ ಆ ಸೇವೆಯನ್ನು ನನ್ನ ಮನಸ್ಸಿಗೆ ಒಳೆಯೋ ಹಾಗೆ ನೀ ಮಾಡು ಅಂತ ಕೇಳ್ಕೊಳ್ಳಿ. ಖಂಡಿತ ನಿಮ್ಮ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕಾದ್ರೆ ಆ ಭಗವಂತ ನಿಮ್ಗೆ ದಾರಿ ತೋರಿಸ್ತಾರೆ, ಆ ಸೇವೆನ ನೀವು ಮಾಡಿ. ಅದು 1 ರೂಪಾಯಿದಾಗಿರಲಿ, 10 ರೂಪಾಯಿದಾಗಿರಲಿ, 500 ರೂಪಾಯಿದಾಗಲಿ, 5,000 ರೂಪಾಯಿದಾಗಿರಲಿ, ಅದು ಭಗವಂತ ತೋರಿಸಿದ ಸೇವೆನ ನಿಮ್ಮ ಮನಸ್ಸಿಗೆ ಬರುತ್ತೆ, ಅದನ್ನು ಖಂಡಿತ ಮಾಡಿ. ಇಂಥದ್ದೇ ಮಾಡ್ತೀನಿ ಅಂತ ಹರಕೆ ಹೊತ್ಕೋಬೇಡಿ. ತುಂಬ ಕಷ್ಟ ಹರಕೆಗಳು ತೀರಿಸೋದು. ಅದು ಒಂದು ತೆಂಗಿನಕಾಯಿ ಹೊಡಿತೀನಿ, ಕಾಯಿ ಹಣ್ಣು ಮುರಿತೀನಿ, ತೆಂಗಿನಕಾಯಿ ಹೊಡಿತೀನಿ ಅಂದ್ರೂ ಅದು ಹರಕೆನೇ. ತುಂಬ ಕಷ್ಟ, ತುಂಬ ಕಷ್ಟ ಅಂತಲೇ ಹೇಳ್ತೀನಿ. ದೇವರ ಹತ್ರ ಯಾವತ್ತೂ ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಂತ ಯಾವತ್ತೂ ಬಯಸ್ಬೇಡಿ. ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತ ಬಯಸಿದಾಗ ನಿಮ್ಮ ಆಸೆಗಳು ಈಡೇರುತ್ತೆ, ನಿಮ್ಮ ಕನಸುಗಳು ಸಹ ಕೈಗೂಡುತ್ತೆ. ನಿಜ, ಇದು ಪರೀಕ್ಷೆ ಮಾಡಿ ನೋಡಿ. ನೀವೇನಾದರೂ ನಿಮ್ಮ ಸ್ನೇಹಿತರಿಗೋ, ನಿಮ್ಮ ಬಂಧು ಬಳಗಕ್ಕೋ, ಅಥವಾ ನಿಮ್ಮ ಯಾರಿಗಾದ್ರೂ ಒಂದು ತೊಂದರೆ ಆಗಿದೆ ಅಂದರೆ, ಇಂಥವ್ರ ತೊಂದರೆ ಆಗಿದೆ ಕಣಪ್ಪ ಅಂತ ದೇವರ ಹತ್ರ ಕೋರಿಕೆನ ಇಟ್ಟು ನೋಡಿ. ಆಗ ನಿಮ್ದು ಯಾವುದು ಬ್ಯಾಲೆನ್ಸ್ ಇರುತ್ತೋ ಅದೆಲ್ಲ ಆಸೆಗಳು ಕನಸುಗಳು ಕೈಗೂಡ್ತಾ ಬರುತ್ತೆ ಅಂತಲೇ ಹೇಳ್ತೀನಿ. ಯಾವತ್ತು ದೇವರನ್ನ ಆರ್ಡ್ರ್ ಮಾಡೋಕ್ಕೆ ಹೋಗಬೇಡಿ. ದೇವ್ರ ಹತ್ರ ಆರ್ಡ್ರ್ ಮಾಡೋಕ್ಕಂತೂ ಖಂಡಿತ ಹೋಗಬೇಡಿ. ಅಥವಾ ಬೇರೆಯವ್ರಿಗೆ ಹಾಳು ಮಾಡು ಅಂತಲೂ ಕೇಳೋದಕ್ಕೆ ಹೋಗಬೇಡಿ. ದೇವ್ರ ಹತ್ರ ಈ ಥರ ಬೇಡಿಕೆಯನ್ನು ಇಡಿ. ದೇವ್ರ ಹತ್ರ ನೀವು ಯಾವುದೇ ಕಾರಣಕ್ಕೂ ತುಂಬ ಫೋಟೋಗಳನ್ನು ಇಟ್ಟುಕೊಂಡು ಪೂಜೆ ಮಾಡಬೇಡಿ ದೇವ್ರ ಮನೆಯಲ್ಲಿ. ಯಾಕೆಂದರೆ ನನಗೆ ಈ ದೇವ್ರ ಫೋಟೋ ಇಷ್ಟ, ಆ ದೇವ್ರ ಫೋಟೋ ಇಷ್ಟ ಅಂತ ತಂದು ಮನೆಗೆ ಪೂಜೆ ಮಾಡ್ತೀರಲ್ವಾ? ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಕೆಲವೊಂದು ಪೂಜೆಗಳು, ಕೆಲವೊಂದು ದೇವರುಗಳು ಆಯಾ ಮನೆಗೆ, ಆಯಾ ಮನೆತನದ ದೇವರುಗಳಿಗೆ ಆಗಿ ಬರೋದಿಲ್ಲ. ಆ ಕಾರಣಕ್ಕೆ ನಿಮಗೆ ಗಂಡ ಹೆಂಡತಿನಲ್ಲಿ ಜಗಳ, ಮಕ್ಕಳಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ, ಮನೆಯಲ್ಲಿ ಹಿರಿ ತಲೆಗಳಿಗೆ ಸಮಸ್ಯೆಗಳಾಗುತ್ತೆ. ಅದ್ರ ಬದಲಿಗೆ ನಿಮಗೆ ನೀವು ತುಂಬ ಇಷ್ಟ ಇದೆ ಒಂದು ದೇವರು ನಿಮ್ಗೆ ಇಷ್ಟವಾಗಿದ್ದಾರೆ, ಆ ದೇವ್ರ ಫೋಟೋ ನಾನು ತರ್ಸೋಕ್ಕಾಗಲ್ಲ, ನನಗೆ ಆ ದೇವ್ರ ಪೂಜೆ ಮಾಡಬೇಕು ಅಂತ ಇಷ್ಟ ಆಗಿದೆ ಅಂತಂದರೆ, ಅದು ಹೆಣ್ಣು ದೇವರಾಗಿರಲಿ ಗಂಡು ದೇವರಾಗಿರಲಿ ಯಾವುದೇ ದೇವರಾಗಿರಲಿ ದೀಪದಲ್ಲಿ ನೀವು ಕಾಣಬೇಕಾಗತ್ತೆ. ಹೆಂಗೆ ಅಂತ ಹೇಳ್ತೀರಾ? ಈಗ ನಿಮ್ಗೆ ಇಷ್ಟವಾಗಿರೋ ಯಾವುದೋ ಒಂದು ದೇವರನ್ನ ಹೆಸರು ತಗೊಂಡು ನೀವು ಪೂಜೆ ಮಾಡಬೇಕು ಅಂದರೆ, ಒಂದು ದೀಪದಲ್ಲಿ ನೀವು ಪೂಜೆ ಮಾಡ್ಬೋದು. ದೀಪ ಎಲ್ಲ ಕಂಬಕ್ಕೆ ಈಗ ಉದಾಹರಣೆಗೆ ಯಾವ ಥರ ಪೂಜೆ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ನೆಲವನ್ನು ಚೆನ್ನಾಗಿ ಒರೆಸಿ ಅಲ್ಲಿ ರಂಗೋಲಿ, ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಹೂವು ಏನೋ ಇಟ್ಟು ಮತ್ತು ಅದ್ರ ಮೇಲೆ ಮಣೆ ಇಡಬೇಕು. ಮರದ ಮಣೆ ಆಗಬೇಕು, ಹಲಸಿನಿಂದ ಮಾಡಿರೋ ಮಣೆ ಆದರೆ ಇನ್ನೂ ಒಳ್ಳೆಯದು. ಮಣೆ ಇಟ್ಟು ಆ ಮಣೆಗೆ ತುಂಬ ಅರಿಶಿನ ಎಲ್ಲ ಬಳಿಬೇಕು. ಒದ್ದೆ ನೀರನ್ನು ಮಾಡ್ಕೊಂಡು ಅರಿಶಿನ ಎಲ್ಲ ಕ್ಲೀನಾಗಿ ಬಳಿದು ಅದಕ್ಕೆ ಅರಿಶಿನ ಕುಂಕುಮ ಸುತ್ತ ಇಟ್ಟು ಮತ್ತೆ ಆ ಮಣೆ ಮೇಲೆ ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಹೂವು ಎಲ್ಲನೂ ಹಾಕಿ ಅದ್ರ ಮೇಲೆ ದೀಪ ಇಟ್ಟು ದೀಪಕ್ಕೆ ಕಂಕಣವನ್ನು ಕಟ್ಟಿ ಅದಕ್ಕೆ ಹೂವಿನ ಅಲಂಕಾರವನ್ನು ಮಾಡಿ ಅದಕ್ಕೆ ದಕ್ಷಿಣೆಯನ್ನು ಇಟ್ಟು ದೀಪಕ್ಕೆ ದೇವರ ರೂಪದಲ್ಲಿ ದೀಪ ಇರೋದ್ರಿಂದ ಆ ದೇವರಿಗೆ ದಕ್ಷಿಣೆಯನ್ನು ಇಟ್ಟು ಪೂಜೆ, ಧೂಪ, ದೀಪ, ನೈವೇದ್ಯ ಎಲ್ಲವನ್ನು ಮಾಡಿ ಆ ದೇವರನ್ನು ಆ ಒಂದು ದೀಪಾಲ ಕಂಬದಲ್ಲಿ ನೀವು ಕಾಣಬಹುದು. ಒಂಟಿ ದೀಪ ಇಡ್ಬೋದಾ? ಖಂಡಿತ ಇಡ್ಬೋದು. ಜೋಡಿ ದೀಪ ಇಡ್ಬೋದಾ? ಖಂಡಿತ ಇಡ್ಬೋದು. ಆದರೆ ಕಂಬನೇ ಆಗಬೇಕು. ಮಾಮೂಲಿ ಪುಟ್ಟ ಪುಟ್ಟ ದೀಪಗಳೆಲ್ಲ ದೊಡ್ಡ ದೊಡ್ಡ ದೀಪಲೆ ಕಂಬಗಳೇ ಆಗಬೇಕು. ಖಂಡಿತ ಮಾಡಿ. ಅದು ಬಿಟ್ಟು ನೀವೇನಾದರೂ ನನಗೆ ಈ ದೇವರು ಇಷ್ಟ, ಆ ದೇವರು ಇಷ್ಟ, ನನಗೆ ಈ ದೇವರು ಒಳ್ಳೇದು ಮಾಡಿದ್ದಾರೆ, ಈ ಗುರುಗಳು ಒಳ್ಳೇದು ಮಾಡಿದ್ದಾರೆ ಅಂತ ಮನೆಗೆ ತೊಗೊಂಡು ಬಂದರೆ ನಿಮಗೆ ಎಚ್ಚರಿಕೆ ಗಂಟೆ ಗ್ಯಾರಂಟಿ ಬಾರಿಸುತ್ತೆ. ಆಯಿತಾ? ನಿಮಗೆ ಗೊತ್ತಿಲ್ಲದಿರ ನಿಮ್ಮ ಮಕ್ಕಳು ತೊಂದರೆ, ಅದು ಎಜುಕೇಷನ್ ಆಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಮನೆಯಲ್ಲಿ ನೆಮ್ಮದಿ ಇಲ್ಲದಂಗೆ ಆಗಿರ್ಬೋದು, ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಅಥವಾ ಗೊತ್ತೋ ಗೊತ್ತಿಲ್ಲಿರೋ ಮನಸ್ಸು ಇರುಸು ಮುರುಸುಗಳಾಗುತ್ತೆ. ನಮಗೆ ಗೊತ್ತಿರೋದಿಲ್ಲ, ಏನೋ ನೋವಾಗ್ತಾ ಇರುತ್ತೆ, ಇವೆಲ್ಲ ಆಗುತ್ತವೆ. ನೀವು ಅಂದ್ಕೊಳ್ತೀರ ಏನೋ ಯಾರು ಏನು ಮಾಟ ಮಾಡಿಬಿಟ್ಟಿದಾರಪ್ಪ, ಯಾರು ಕಣ್ಣು ಹಾಕಿದ್ದಾರೆ, ಯಾವ ದೃಷ್ಟಿ ಆಗಿದೆ ಅಂತ ನೀವು ಅನ್ಕೋಬೋದು. ಈ ಕೆಲವೊಂದು ತಪ್ಪುಗಳು, ಪೂಜೆ ವಿಧಿವಿಧಾನಗಳು ಅಷ್ಟೇ, ಯಾವ್ಯಾವುದೋ ಪೂಜೆಗಳು ಎಲ್ಲರಿಗೂ ಆಗ್ಬರೋದಿಲ್ಲ. ಉಪ್ಪಿನ ದೀಪ ಆಗಿರ್ಬೋದು, ಮನೇಲಿ ಹಚ್ಚಿದ್ರೆ ಕೆಲವ್ರಿಗೆ ಆಗ್ಬರೋದಿಲ್ಲ, ಮಕ್ಕಳುಗಳು ಏಳಿಗೆ ಆಗೋದಿಲ್ಲ. ಅದು ಮಾಡಿದ್ರೆ ಸಾಲಗಳು ಜಾಸ್ತಿ ಆಗುತ್ತೆ, ಮಕ್ಕಳುಗಳು ಹುಷಾರು ತಪ್ತವೆ, ದೊಡ್ಡವ್ರು ಹುಷಾರು ತಪ್ಪುತ್ತೆ. ಇನ್ನು ಕೆಲವರು ಮನೆಯಲ್ಲಿ ಬೂದುಗುಂಬಳಕಾಯಿ ದೀಪ ಹಚ್ತಾರೆ, ಅದು ಕೆಲವ್ರಿಗೆ ಆಗ್ಬರೋದಿಲ್ಲ. ಎಲ್ಲನೂ ನೀವು ಹಿರೀಕರನ್ನ ಕೇಳಿ ನಿಮ್ಮ ಮನೆಯವ್ರು ನಡ್ಸ್ಕೊಂಡು ಬಂದಿರಿ, ನಡ್ಸ್ಕೊಂಬನ್ನಿ. ಎಲ್ಲೋ ನೋಡಿದ್ರು ಯಾರೋ ಹೇಳಿದ್ರು ಅಂತ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಖಂಡಿತ ಮನೆಗೆ ಯಾವುದೋ ಫೋಟೋವನ್ನು ತಂದು ಇಡೋದಕ್ಕೆ ಹೋಗಬೇಡಿ. ಪ್ರತಿಯೊಂದು ವಿಚಾರದಲ್ಲೂ ಎಚ್ಚರಿಕೆ ವಹಿಸಿ ನೀವು ಪೂಜೆ ಮಾಡಿ. ನಿಮ್ಮ ಮನೆ ದೇವರು, ನಿಮ್ಮ ಕುಲದೈವ, ನಿಮ್ಮ ಸತ್ತವರು, ನಿಮ್ಮ ಅತ್ತೆ ಮಾವ, ತಂದೆ ತಾಯಿ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಏನಾರು ತೀರ್ಕೊಂಡಿದ್ರೆ ಅವರನ್ನ ನೆನೆಸಿ ಪೂಜೆ ಮಾಡಿ. ಖಂಡಿತ ದೇವ್ರ ಫೋಟೋವನ್ನ ತಂದು ಮನೇಲಿ ಪೂಜೆ ಮಾಡಬೇಡಿ. ಒಂದು ಪಕ್ಷ ಸತ್ತವ್ರ ಫೋಟೋನೂ ಸಹ ದೇವ್ರ ಮನೇಲಿ ಇಡೋಂಗಿಲ್ಲ, ಇದು ನನ್ನ ನೆನಪಲ್ಲಿ ಇಟ್ಕೊಳ್ಳಿ. ನೀವು ಓಡಾಡೋ ದಾರಿನಲ್ಲಿ ನಿಮ್ಮ ಮನೆ ಬಾಗಿಲು ಮೇಲ್ಗಡೆ ಅವ್ರ ಆಶೀರ್ವಾದ ನಿಮ್ಮ ತಲೆ ಮೇಲೆ ಇರೋ ಹಾಗೆ ನೀವು ಒಡೆದು ಮೊಳೆ ಒಡೆದು ನೇತಾಕ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅನ್ಯರ ಫೋಟೋವನ್ನು ಹಾಕಬೇಡಿ. ನಿಮ್ಮ ಅತ್ತೆ, ನಿಮ್ಮ ಗಂಡ ಮನೇಲಿದ್ದೀರಾ ಅಂದರೆ ಅತ್ತೆ ಮಾವನ ಫೋಟೋನೇ ಹಾಕ್ಕೊಳ್ಳಿ. ನಿಮ್ಮ ಅಪ್ಪನ ಮನೇಲಿ ನಾನು ಮದುವೆ ಆಗಿಲ್ಲ, ಅಪ್ಪನ ಮನೇಲಿ ಇದ್ದೀನಿ ಅಂತಂದರೆ ಅಪ್ಪ ಅಮ್ಮ ಫೋಟೋ ಹಾಕ್ಕೊಳ್ಳಿ. ಅಥವಾ ತಂದೆ ಮನೇಲೆ ನಾನು ಮದುವೆ ಆಗಿದ್ದೀನಿ, ನಾನು ನಮ್ಮ ಅತ್ತೆ ಮಾವನು ತೀರ್ಕೊಂಡಿದ್ದಾರೆ, ಅಪ್ಪ ಅಮ್ಮನೂ ತೀರ್ಕೊಂಡಿದ್ದಾರೆ ಅಂತಂದರೆ ಖಂಡಿತ ಇಬ್ಬರು ಫೋಟೋನೂ ಹಾಕ್ಕೊಳ್ಳಿ. ಆದರೆ ಯಾವುದೇ ಫೋಟೋನ ಹಾಕಬೇಕಾದ್ರೆ ಇಂಥ ದಿಕ್ಕಿಗೆ ಹಾಕಬೇಕು ಅನ್ನೋದಿರುತ್ತೆ, ಅದನ್ನ ನೋಡ್ಕೊಂಡು ಹಾಕಿ. ಸುಮ್ಮನೆ ಸುಮ್ಮನೆ ತೊಗೊಂಡು ದೇವ್ರ ಮನೇಲಿ ಇಟ್ಬಿಡೋದು ಮತ್ತೆಲ್ಲೋ ಇಟ್ಬಿಡೋದು ಮಾಡಬೇಡಿ. ಪ್ರತಿದಿನ ಅದಕ್ಕೊಂದು ಅರಳು ಹೂವು ಹಾಕಿ ದೇವ್ರನ್ನ ಹೇಗೆ ನೆನಿತೀರೋ ಅದೇ ಥರನೇ ನೆನೆಸಿ ತುಂಬ ನಿಮ್ಗೆ ಒಳ್ಳೇದಾಗುತ್ತೆ ಅಂತಲೇ ಹೇಳ್ತೀನಿ. ಸತ್ತವರು ಕೆಟ್ಟವರು ದೇವರು ದಿಂಡ್ರು ಕೈ ಮುಗಿದ್ರೆ ಯಾವತ್ತೂ ನಮ್ಮ ಅದ್ರ ಫಲ ಎಲ್ಲಿಗೂ ಹೋಗಲ್ಲ. ನನ್ನ ಮಕ್ಕಳನ್ನ ನಮ್ಮನ್ನ ತಲೆ ಕಾಯುತ್ತೆ ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.